ಏಳರವರೆಗೆ ಅವಿಭಾಜ್ಯ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿ, ಆಮೇಲೆ ಉಡುಪಿ ಜಿಲ್ಲೆ ಆಯಿತು, ಅಲ್ಲಿ ಉಸ್ತುವಾರಿ ಸ- ಸಚಿವನಾಗಿ ಕೆಲಸವನ್ನು ಮಾಡಿದೆ. ಅಂದು ಇಂಥ ಘಟನೆಗಳು ಯಾವತ್ತೂ ನಡೆದಿರಲಿಲ್ಲ. ನಾನು ಕೇಳ್ಕೊಳ್ಳೋದು ಅಂದ್ ಆ ಎಲ್ಲ ಆ, ವಿ- ಆಡಳಿತ ಪಕ್ಷ ವಿರೋಧ ಪಕ್ಷದ ಮಧ್ಯೆ ಚರ್ಚೆ ಆಗ್ತಾ ಇದೆ ಕೇಳ ಅಭಿವೃದ್ಧಿಯ ಬಗ್ಗೆ, ಬೇರೆ ಯಾವುದರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಇವತ್ತು ಅದನ್ನು ದಾಟಿ ವೈಯಕ್ತಿಕ ದ್ವೇಷವನ್ನು ಜನರಲೈಸ್ ಮಾಡಲಿಕ್ಕೆ ಕೊಟ್ಟಿದೆ, ಅದಾಗಬಾರ್ದು. ಮತ್ತು ಜನಪ್ರತಿನಿಧಿಗಳ ಸಮೇತ ಕೇವಲ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡಬೇಕು ಬಿಟ್ಟರೆ ಯಾವುದೇ ಒಂದು ಘಟನೆಯನ್ನು ಸಮಾಜದ ಸಮಸ್ಯೆ ಅಂತ ತಗೊಂಡು ಬರಬಾರ್ದು. ಇಲ್ಲಿ ಸಮಾಜದ ಸಮಸ್ಯೆ ಅಲ್ಲ, ಅದು ಆ, ಪೊಲೀಸ್ ಇದೆ, ನ್ಯಾಯಾಲಯ ಇದೆ, ಅದು ನೋಡ್ಕೊಳ್ತದೆ. ಆದರೆ ಇದನ್ನು ಸೋಷಿಯಲ್ ಮೀಡಿಯಾ ಮುಖಾಂತರ ಸ್ಪ್ರೆಡ್ ಮಾಡಿ ಗೊಂದಲ, ಜನರಲ್ಲಿ ಗೊಂದಲ ಉಂಟು ಮಾಡಿಸುವಂಥದ್ದು ಮಾಡಿದಾಗ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಯವರು ಯಾವ ಪರಿಸ್ಥಿತಿ ಎದುರಿಸಬೇಕಾಗ್ಬೋದು ಅಂತ ಗೊತ್ತಿಲ್ಲ. ಯಾಕಂದರೆ ಒಂದು ಕಾಲದಲ್ಲಿ ದಕ್ಷ ದಕ್ಷಿಣ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಇತ್ತು. ಅದರ ಒಂದು ಮಹತ್ವವನ್ನು ಕಳ್ಕೊಳ್ಳಿಕ್ಕೆ ಶುರುವಾಗಿದೆ. ಹೆಚ್ಚಿನವರು ಇಲ್ಲಿ ಬಂದು ಇನ್ವೆಸ್ಟ್ ಮಾಡಲಿಕ್ಕೂ ಹೆದರ್ತಾ ಇದ್ದಾರೆ, ಸ್ಟೂಡೆಂಟ್ಸು ಇಲ್ಲಿ ಬರಲಿಕ್ಕೆ ಹೆದರ್ತಾ ಇದ್ದಾರೆ ಕೆಲವರು. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಜನಪ್ರತಿನಿಧಿಗಳ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ನೀವು ಜನಪ್ರತಿನಿಧಿಗಳಾಗಿದ ಆದ ಮೇಲೆ ಇಡೀ ಎಲ್ಲ ಸಮಾಜಕ್ಕೂ ಪ್ರತಿನಿಧಿಗಳೇ ನೀವು, ಕೇವಲ ಒಂದು ಸ- ಸಮಾಜಕ್ಕಲ್ಲ. ಅದರಿಂದ ಎಲ್ಲರೂ ಒಟ್ಟಾಗಿ ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು ಬಿಟ್ಟರೆ ಸಮಾಜದಲ್ಲಿ ಗೊಂದಲವನ್ನು ಉಂಟು ಮಾಡಿಕೊಂಡು unrest, there should not be any unrest, ಅದಾಗುವಂಥ ಕೆಲಸ ಮಾಡಬಾರ್ದು. ಮತ್ತು ಯಾವುದೋ ಒಂದು ಘಟನೆ ನಡೆದಾಗ ಅವರ ಹಿನ್ನೆಲೆಯನ್ನು ನೋಡಿದೆ ಅವ್ರದ್ದು ಅದು ಅದನ್ನು ವೈಭವೀಕರಿಸುವಂಥದ್ದು ಇದೆಯಲ್ಲ, ಅದು ಭಾಳ ತಪ್ಪಾಗ್ತದೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಮುಂದೆ ಹೊಸ ಯು- ಯುವಕರಿಗೆ ಅಭಿಪ್ರಾಯ ಏನು ಬರ್ತದೆ, ಹೋ ಇದನ್ನು ಮಾಡಿದರೆ ದೊಡ್ಡ ಶಕ್ತಿ ಜ- ಜನ ಆಗ್ತೇನೆ ಅನ್ನೋ ಅಭಿಪ್ರಾಯ ಬರಬಾರ್ದು ಯುವಕರಲ್ಲಿ. ಅದಕ್ಕೋಸ್ಕರ ತಪ್ಪನ್ನು ತಪ್ಪಂತ ಹೇಳುವಂಥ ಅಭ್ಯಾಸ ಮಾಡಬೇಕಾಗ್ತದೆ. ನಾವು ತಪ್ಪನ್ನು ನಾವು ವೈಭವೀಕರಿಸಿದರೆ ಮುಂದೆ ಸಮಾಜಕ್ಕೆ ಬಹಳ ತೊಂದರೆ ಆಗ್ತದೆ ಅನ್ನುವಂಥದ್ದು ನಿನ್ನೆ ಸಿವಿಲ್ ಸೊಸೈಟಿಯವರದ್ದು ಬೇರೆ ಬೇರೆ ಸಂಘಟನೆಗಳ ಹತ್ರ ಮಾತಾಡಿದಾಗ ಅವರೆಲ್ಲರೂ ಹೇಳ್ತಾ ಇದ್ದಾರೆ, ಏಳು ಗಂಟೆಗೆ ಮಂಗಳೂರನ್ನ ಬಂದ್ ಮಾಡಿಸ್ತಾರೆ, ಯಾರು ಬರ್ತಾರೆ ಇಲ್ಲಿಗೆ ಇನ್ವೆಸ್ಟ್ ಮಾಡಲಿಕ್ಕೆ, ಬಿಸ್ನೆಸ್ ಎಲ್ಲ ಕಂಟಿನ್ಯೂ ಆಗ್ತದೆ, ಎಲ್ಲ ಬಿಸ್ನೆಸ್ ಅವರಿಗೂ ತೊಂದರೆ ಆಗುವಂಥ ಪರಿಸ್ಥಿತಿ. ಇಲ್ಲಿಯ ಅಭಿವೃದ್ಧಿ ಕುಂಠಿತ ಆದಾಗ ಮುಂದೊಂದು ದಿವಸ ಯಾರು ಇಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು ನಾವು ಜನಪ್ರತಿನಿಧಿಗಳಿಗಾಗಿ ಅರ್ಥವನ್ನು ಮಾಡಿಕೊಂಡ್ರೆ ಮಾತ್ರ ಬದಲಾವಣೆಯನ್ನು ತರಲಿಕ್ಕೆ ಆಗ್ತದೆ. ಬಿಟ್ಟರೆ ನಿಮ್ಮ ಸಮಸ್ಯೆ, ನಿಮಗೆ ಸಮಸ್ಯೆ ಇದ್ರೆ ಹೋಗಿ ವಿಧಾನಸಭೆ ಇದೆ ಚರ್ಚೆ ಮಾಡಲಿಕ್ಕೆ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಇಂಥ ಘಟನೆ ನಡೆದದ್ದು ಯಾರ್ದು ತಪ್ಪು ಸರಿ ಬಗ್ಗೆ ಚರ್ಚೆ ಆಗಲಿ. ಆದರೆ ಅಲ್ಲಿ ಬಂದು ಆ, ನೀವು ಸಹ ಮಾತಾಡಿದಾಗ ನಿಮ್ಮೊಟ್ಟಿಗಿದ್ದವರು ವಿಪರೀತ ಭಾಷಣವನ್ನು ಮಾಡಿದಾಗ ಬಹಳ ತಪ್ಪಾಗ್ತದೆ ಅನ್ನುವ ಒಂದು ಅಭಿಪ್ರಾಯವನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ದಯವಿಟ್ಟು ಇಂಥ ಕೆಲಸವನ್ನು ಮಾಡಬಾರ್ದು. ಸಮಾಜವನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ.